ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕಾವಲು ಪಡೆಯವತಿಯಿಂದ ಇಂದು ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಗುಂಡ್ಲುಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಮರಗೆಲಸಗಾರರು ಆದ ಮಂಟೆಲಿಂಗ ಆಚಾರಿಯವರಿಗೆ ಸಂಘಟನೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಇವರು ಸರಿಸುಮಾರು 8 ವರ್ಷಗಳಿಂದ ಹಲವಾರು ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಪುಸ್ತಕ, ಲೇಖನಿ, ಶಾಲೆಯ ಆಟದ ಸಾಮಗ್ರಿಗಳು ಹಾಗೂ ಶಾಲೆಗೆ ಮೇಜು ಬೆಂಚುಗಳನ್ನ ಕೊಡುಗೆಯಾಗಿ ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಕಾರ್ಯದರ್ಶಿ ಎಸ್ ಮುಬಾರಕ್ ನೆರವೇರಿಸಿದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕಾ ಗೌರವಾಧ್ಯಕ್ಷರಾದ ರಾಮೇಗೌಡ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಮುಂಟಿಪುರ ಮಾದಯ್ಯ, ಬೆಂಡರ್ವಾಡಿ ಚಿನ್ನಸ್ವಾಮಿ, ವಕೀಲರಾದ ಕಾಳಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಬಹಳ ನಾವು ಇಷ್ಟು ವರ್ಷ ಮಾಡಿದಂಥ ಕೆಲಸದಲ್ಲಿ ತುಂಬ ಅರ್ಥಪೂರ್ಣವಾದ ಕೆಲಸ ನಾವು ಇವತ್ತು ಮಾಡಿದ್ದೇವೆ. ಯಾಕಪ್ಪ ಅಂತಂದರೆ, ಕರ್ನಾಟಕ ಕಾವಲು ಪಡೆ ಕನ್ನಡ ಶಾಲೆಗೋಸ್ಕರ ಎಲ್ಲೆಲ್ಲ ಮೈಸೂರಿಗೆ ಹೋಗಿ ಕೂಡ NTM ಶಾಲೆಗೋಸ್ಕರ ಹೋರಾಟ ಮಾಡಿದೆ. ಹಾಗಾಗಿ ಇವರು ಅವರ ಒಂದು ಸ್ವಂತ ಖರ್ಚಿನಿಂದ, ಅವರ ದುಡಿಮೆಯಿಂದ ಸುಮಾರು 8 ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅವರ ಕೈಲಿ ಆದಂತಹ ಒಂದು ಏನು ಒಂದು ಸಮಾಜಮುಖಿ ಕೆಲಸ, ಅವರು ಸ್ವಂತ ಖರ್ಚಿನಿಂದ ಪೀಠೋಪಕರಣಗಳು, ಮಕ್ಕಳಿಗೆ ಕೂತ್ಕೊಂಡು ಓದೋಕ್ಕೋಸ್ಕರ ಒಂದು ಸೌಕರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ. ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ ಇದು. 8 ವರ್ಷದ ಹಿಂದೆ ಅವರು ಇದ್ದಂಥ ಪರಿಸ್ಥಿತಿನೇ ಬೇರೆ. 8 ವರ್ಷದ ಈಚೆ ಅವರು ಎಲ್ಲ ದುಶ್ಚಟಗಳನ್ನು ದೂರ ಹಾಕಿ, ಅದಕ್ಕೆಲ್ಲ ಬೇಡವಾದಂಥ ದೂರ ಹಾಕಿ ಅವರ ಸ್ವಂತ ದುಡಿಮೆಯಿಂದ ಬೆಳಿಗ್ಗೆ 5ರಿಂದ 9 ಮತ್ತೆ ಸಂಜೆ 6ರಿಂದ 9 ಗಂಟೆ ಗಂಟ ಏನು ಅವರು ಕೆಲಸವನ್ನು ಮಾಡ್ತಾರೆ, ಅದು ಮಾತ್ರ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಸುಮಾರು 16 ಶಾಲೆಗಳಿಗೆ ಅವರು ಪೀಠೋಪಕರಣ ಕೊಟ್ಟಿದ್ದಾರೆ. ಅವ್ರ ವಿಚಾರ ನಾನು ಕೂಡ ಮೆಲುಕು ಹಾಕ್ತೆ. ನಮ್ಮ ಮಿಮಿಕ್ರಿ ರಾಜು ಅವರು ಹೇಳಿದ ತಕ್ಷಣ ನಾನು ಕೂಡ ಅವ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದಾಗ ಅವ್ರ ವಿಚಾರ ಹಲವು ವಿಚಾರವನ್ನು ತಿಳ್ಕೊಂಡೆ. ಈಗ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲೂ ಕೂಡ ಒಂದು 4 ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಗುಂಡ್ಲುಪೇಟೆಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ HBF ನಮ್ಮ EBO ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಶಾಲೆಯು ಕೂಡ ಒಂದಷ್ಟು ಪೀಠೋಪಕರಣ ಕೊಡಬೇಕು ಅಂತ ನಾನು ಅವ್ರಿಗೆ ಹೇಳಿದಾಗ ಖಂಡಿತ ಮಾಡ್ತೀನಿ ಅನ್ನೋದು ಕೂಡ ಹೇಳಿದ್ದಾರೆ. ನಿಜಕ್ಕೂ ಯಾಕೆ ಇವರು ಈ ಸರ್ಕಾರಿ ಶಾಲೆಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದು ನಿಜಕ್ಕೂ ಅದು ಎಲ್ಲೋ ದೇವರು ಅವ್ರಿಗೆ ಕೊಟ್ಟಂಥ ಒಂದು ವರ ಅನ್ನೋದು ಕಾಣ್ತದೆ. ಅವರ ಕೆಲಸ ಕಾರ್ಯ ಹೀಗೆ ಮುಂದುವರಿಯಲಿ, ಅವ್ರಿಗೆ ಆ ಭಗವಂತ ಆಯುಸ್ಸು, ಆರೋಗ್ಯ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳುವ ಮೂಲಕ ಮತ್ತೊಮ್ಮೆ ಅವರಿಗೆ ನಾನು ಒಂದು ಶುಭ ನುಡಿಗಳನ್ನು ಹೇಳಕ್ ಬಯಸ್ತೇನೆ. ಧನ್ಯವಾದಗಳು.
ಗೋಡಿ ಹಾಕಿ ಫಸ್ಟು.